B B M P ನಿರ್ಲಕ್ಷ್ಯಕ್ಕೆ ಬಾಲಕ ನಿರಂಜನ್ ಬಲಿಯಾದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಟದ ಮೈದಾನದ ಗೇಟ್ ಬಿದ್ದು ಬಾಲಕ ಸಾವನ್ನಪ್ಪಿದ್ದ. ನಿನ್ನೆ ಮಲ್ಲೇಶ್ವರಂನ ರಾಜಾ ಶಂಕರ್ ಆಟದ ಮೈದಾನ, ಅಲ್ಲಿ ಗೇಟ್ ಬಿದ್ದು ಬಾಲಕ ಸಾವನ್ನಪ್ಪಿದ್ದ. ಇದು ಬಿಬಿಎಂಪಿಯ ನಿರ್ಲಕ್ಷ್ಯ ಅನ್ನುವಂಥ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಬಿಬಿಎಂಪಿಯ ಆಟದ ಮೈದಾನದ ಒಂದು ಗೇಟ್ ಮುರಿದು ಬಿದ್ದಿರುವಂಥದ್ದು ಕರುಣಾಜನಕವಾಗಿದೆ ನಿರಂಜನ್ ಕುಟುಂಬದ ಸ್ಥಿತಿ. ನಿರಂಜನ್ ಪೋಷಕರಿಗೆ ಒಟ್ಟು ನಾಲ್ವರು ಮಕ್ಕಳಿದ್ರು, ನಾಲ್ಕು ಜನ ಮಕ್ಕಳು ಅವರಿಗೆ. ಪ್ರಿಯಾ ವಿಜಯ್ ಕುಮಾರ್ ದಂಪತಿಗೆ ನಾಲ್ಕು ಜನ ಮಕ್ಕಳಿದ್ದಂಥದ್ದು. ನಾಲ್ವರು ಮಕ್ಕಳಲ್ಲಿ ಎಂಥ ಸ್ಥಿತಿ ಇದೆ ಇವ್ರಿಗೆ ಅಂದ್ರೆ, ಈ ಹಿಂದೆ ಇಬ್ಬರು ಹೆಣ್ಣು ಮಕ್ಕಳು ಅನಾರೋಗ್ಯದಿಂದ ಸಾವನ್ನಪ್ಪಿದ್ರಂತೆ. ಇಬ್ಬರು ಹೆಣ್ಮಕ್ಳು ಸಾವನ್ನಪ್ಪಿದ್ರು. ಈಗ ಬಿ ಬಿ ಎಂ ಪಿ ಗೇಟ್ಗೆ ಇದ್ದಂತ, ಅಂದ್ರೆ ಬಿ ಬಿ ಎಂ ಪಿ ಗೇಟ್ಗೆ ಇದ್ದ ಒಬ್ಬ ಮಗನೂ ಕೂಡ ಬಲಿಯಾಗಿದ್ದಾನೆ. ಮೂವರು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ ಪೋಷಕರು. ಎಂತ ದುರಂತ ನೋಡಿ. ನಾಲ್ವರು ಮಕ್ಕಳು, ಆ ನಾಲ್ವರು ಮಕ್ಕಳಲ್ಲಿ ಈಗ ಮೂವರು ಮಕ್ಕಳು, ಇಬ್ಬರು ಅನಾರೋಗ್ಯದಿಂದ ಸಾವನ್ನಪ್ಪಿದ್ರೆ ಇನ್ನೊಬ್ಬ ಹುಡುಗ ನಿನ್ನೆ ಗೇಟ್ ಬಿದ್ದು ಸಾವನ್ನಪ್ಪಿದ್ದಾನೆ. ಆ ಫ್ಯಾಮಿಲಿಯ ಕತೆ ಹೇಗಾಗಿರೋಣ, ಇಷ್ಟು ನೊಂದು ಬೆಂದು ಹೋಗಿರೋಣ. ದೇವರು ಯಾಕೆ ಇಷ್ಟೊಂದು ಕಠಿಣ ಶಿಕ್ಷೆ ಕೊಡ್ತಾ ಇದ್ದಾನೆ, ಯಾಕೆ ಇಷ್ಟೊಂದು ದ್ವೇಷ ಅನ್ನುವ ರೀತಿಯಲ್ಲಿ ಕೊರಗಂಗಾಗಿದೆ ಅವ್ರಿಗೆ. ನಾಲ್ಕು ಮಕ್ಕಳಲ್ಲಿ ಮೂವರು ಮಕ್ಕಳು ಹೋದ್ಮೇಲೆ ಇನ್ನೊಂದು ಮಗುವಿನ ಪರಿಸ್ಥಿತಿ ಏನಾಗ್ಬೇಡ ಅಂತ ಯಾವ ರೀತಿಯಾದಂಥ ಆತಂಕ ಮನೆ ಮಾಡಿರುತ್ತೆ ಅವರಿಗೆ. ನಿನ್ನೆ ಬಿ ಬಿ ಎಂ ಪಿ ನಿರ್ಲಕ್ಷ್ಯದಿಂದ ಅವರ ಮಗ ಸತ್ತೋದ. ಬಿ ಬಿ ಎಂ ಪಿ ನಿರ್ಲಕ್ಷ್ಯದಿಂದ ನನ್ನ ಮಗನನ್ನ ಕಳೆದುಕೊಂಡಿದ್ದೇನೆ, ನನಗೆ ಒಟ್ಟು ನಾಲ್ವರು ಮಕ್ಕಳು, ಈಗಿರುವಂಥದ್ದು ಒಬ್ಬಳು ಮಾತ್ರ ಅಂತ ನೋವನ್ನ ತೋಡ್ಕೊಂಡಿದ್ದಾರೆ, ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ನ್ಯೂಸ್ ಏಟೀನ್ ಜೊತೆ. ನ್ಯೂಸ್ ಏಟೀನಲ್ಲಿ ಬಾಲಕ ನಿರಂಜನ್ ತಾಯಿ ಕಣ್ಣೀರನ್ನ ಹಾಕಿದ್ದಾರೆ. ಪಾಪ ತಾಯಿಯ ಸಂಕಟ ಹೇಗಾಗಿರೋಣ, ಮೂವರು ಮಕ್ಕಳನ್ನ ಕಳ್ಕೊಂಡು ನಾಲ್ವರಲ್ಲಿ ಮೂವರು ಮಕ್ಕಳಿಲ್ಲ, ಜೀವನ ಪರ್ಯಂತ ಕೊರುವ ರೀತಿಯಾಗಿ ಮಾಡ್ಬಿಟ್ಟ ದೇವರು ಅಂತ. ಮೊದಲೆರಡು ಮಕ್ಕಳು ಹುಟ್ಟಿದಾಗಲೇ ಸಾವನ್ನಪ್ಪಿದ್ರು. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ನನ್ನ ಮಗ ಮೃತಪಟ್ಟಿದ್ದಾನೆ. ಆರು ವರ್ಷದ ಮಗಳಿದ್ದಾಳೆ, ಅವಳೇ ಆಸರೆ ನಮಗೆ ಅಂತ ಅವ್ರು ಮಾತನಾಡಿದ್ದಾರೆ, ನೋವನ್ನ ತೋಡ್ಕೊಂಡಿದ್ದಾರೆ, ಕಣ್ಣೀರನ್ನ ಹಾಕಿದ್ದಾರೆ. ಆ ಗೇಟ್ ಈ ಹಿಂದೆಯೂ ಕೂಡ ಆಗಾಗ ಮುರಿದು ಬೀಳ್ತಾ ಇತ್ತು, ಅದನ್ನ ಬಿಬಿಎಂಪಿ ಸರಿಯಾಗಿ ನಿರ್ವಹಣೆಯನ್ನ ಮಾಡಿಲ್ಲ. ನನ್ನ ಮಗನ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಆ ತಾಯಿ ಕಣ್ಣೀರನ್ನ ಹಾಕ್ತಾ ಒತ್ತಾಯವನ್ನ ಮಾಡಿದ್ದಾರೆ. ನಮ್ಮ ಪ್ರತಿನಿಧಿ ಆಶಿಕ್ ನಿರಂಜನ್ ಅವರ ತಾಯಿಯನ್ನ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು ಕೇಳೋಣ.
ಬಿಬಿಎಂಪಿ ಆಟದ ಮೈದಾನದ ಗೇಟ್ ಬಿದ್ದು ಹತ್ತು ವರ್ಷದ ನಿರಂಜನ್ ಅನ್ನುವಂಥ ಬಾಲಕ ಇದೀಗ ಸಾವನ್ನಪ್ಪಿರುವಂಥದ್ದು. ಈ ಘಟನೆ ಬಗ್ಗೆ ಇದೀಗ B B M P ವಿರುದ್ಧ ಜನಾಕ್ರೋಶವು ಕೂಡ ಕೇಳಿ ಬರ್ತಾ ಇದೆ. ಸೊ ಒಟ್ಟಾರೆ ಪ್ರಕರಣಕ್ಕೆ ಸಂಬಂಧಪಟ್ಟಿರುವ ಹಾಗೆ ನ್ಯೂಸ್ ಏಯ್ಟೀನ್ ಜೊತೆ ಮಾತನಾಡೋದಕ್ಕೆ ಮೃತಪಟ್ಟಿರುವಂತಹ ಬಾಲಕನ ತಾಯಿ ಪ್ರಿಯಾ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಮ್ಮ, ಯಾವಾಗ ಗೊತ್ತಾಯ್ತು ನಿಮಗೆ ಅವನು ಪ್ರತಿದಿನ ಅಲ್ಲೇ ಆಡಕ್ಕೆ ಹೋಗ್ತಿದ್ನ?
ಇಲ್ಲ ಸರ್, ನಿನ್ನೆ ಹೋಗಿರೋದಷ್ಟೇ. ಅವನು ಮನೆ ಹತ್ರನೇ ಇರ್ತಾಯಿದ್ದ. ಎಕ್ಸಾಮ್ ಇದ್ದಿದ್ದರಿಂದ ನಿನ್ನೆ ಮನೆಯಲ್ಲೇ ಇದ್ದು ಹತ್ತು ನಿಮಿಷ ಆಟ ಆಡ್ಕೊಂಡು ಬರ್ತೀನಮ್ಮ, ಸೈಕಲ್ದು ಚೈನ್ ಕಿತ್ತೋಗಿದೆ ಹಾಕಿಸ್ಕೊಂಡು ಅಂತ ಹೋಗಿದ್ದು ಸರ್. ಹೋಗಿ ಒಂದು ಅರ್ಧ ಗಂಟೆನೂ ಆಗಿಲ್ಲ, ಮೂರುವರೆ ಮೂರು ಮುಕ್ಕಾಲಿಗೆ ಹೋಗಿದ್ದಾನೆ. ನಾಲ್ಕು ಐದಕ್ಕೆಲ್ಲ ನಿಮ್ಮ ಮಗ ಹಾಸ್ಪಿಟ್ಲಲ್ಲಿ ಇದ್ದಾನೆ ಅಂತ ಬಂದು ಕರ್ಕೊಂಡೋದ್ರು ಸರ್.
ನಿನ್ನೆ ಸಂಜೆ
ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆಲಿ ಸರ್.
ಅಲ್ಲಿ ನಿನ್ನೆ B B M P ಅವರು ಏನು ಗೇಟ್ ಹಾಕಿದ್ದಾರೆ, ಈ ಹಿಂದೆನೂ ಕೂಡ ಆ ಗೇಟ್ ಬಿದ್ದಿತ್ತಂತೆ, ಅದನ್ನ ಸರಿ ಮಾಡಿರ್ಲಿಲ್ವಂತ.
ಹಾಂ ಸರ್, ಬಿದ್ದಿತ್ತಂತೆ ಬಿದ್ದಿತ್ತಂತೆ ಸರ್. ಆರು ತಿಂಗಳಿಂದ ಅದೇ ಥರ ಆಗಿತ್ತಂತ ಹೇಳಿದರು ಸರ್.
ಪದೇ ಪದೇ ಹಿಂಗೆ ನಡೀತಾ ಇದೆ ಅಂತ ಅಲ್ಲಿ ಅದನ್ನ ಸರಿ ಮಾಡೋರು ಯಾರು ಇರ್ಲಿಲ್ವಂತ.
ಅದು ಗೊತ್ತಿಲ್ಲ ಸರ್ ನಮಗೆ, ನಾನು ಅಲ್ಲಿ ಹೋಗಲಿಲ್ಲ. ಅದು ಬ್ಲಡ್ ಎಲ್ಲ ನೋಡಿದರೆ ಆಗಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗಲಿಲ್ಲ ಸರ್. ಆದರೂ ನಾನು ಹೋದೆ ನೋಡಬೇಕು ಅಂತ. ಅಲ್ಲಿ ಬ್ಲಡ್ ಎಲ್ಲ ಬಿದ್ದಿದ್ದು ನೋಡಿ ನಂಗೆ ಅವಾಗಲೇ ತಲೆ ಎಲ್ಲ ಸುತ್ತೋಕೆ ಸ್ಟಾರ್ಟ್ ಆಯಿತು ಸರ್.
ಪ್ರಿಯಾ ಅವ್ರು, ನೀವು ನಿಮ್ಗೆ ಎಷ್ಟು ಮಕ್ಕಳು?
ಇಬ್ಬರು ಸರ್, ಅವನು ಮತ್ತು ಇನ್ನೊಬ್ಬಳು ಮಗಳಿದ್ದಾಳೆ. ಎರಡು ಮಕ್ಕಳು ಮುಂಚೆನೇ ತೀರ್ಕೊಂಡಿದ್ದ ಸರ್. ಅವನು ಮೂರನೇದವನು.
ಈಗ ಇನ್ನೊಬ್ರು ಹುಡುಗಿ ಇದ್ದಾಳೆ.
ಮಗಳಿದ್ದಾಳೆ ಸರ್, ಆರು ವರ್ಷದವಳು.
ಎಲ್ಲಿ ಅವ್ರು, ನೀವು ಏನು ಕೆಲಸ ಮಾಡ್ಕೊಂಡು, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ಅವರು ಗಾರೆ ಕೆಲಸ ಮಾಡ್ತಾರೆ ಸರ್, ನಾನು ಮನೆ ಕೆಲಸಕ್ಕೆ ಹೋಗ್ತೀನಿ.
ಎಲ್ಲಿ ನಿಮ್ಮ ಮೂಲತಃ ಎಲ್ಲಿ ಅವರು? ಬೆಂಗಳೂರಿಗೆ ಬಂದು, ಗದಗದವರು.
ಗದಗ ಸರ್.
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ನಾವಿವಾಗ ಹನ್ನೆರಡು ವರ್ಷದ ಮೇಲೆ ಆಯಿತು ಸರ್, ಈ ಬೆಂಗಳೂರಲ್ಲೇ ಇದ್ದೀವಿ. ಅವನು ಹುಟ್ಟಿದ್ದೆಲ್ಲ ಬೆಂಗಳೂರಲ್ಲೇ ಸರ್.
ಯಾರು ನಿರಂಜನ್ ಹುಟ್ಟಿದ್ದಲ್ಲ ಬೆಂಗಳೂರಲ್ಲಿ.
ಹಾಂ ಸರ್, ಬೋರಿಂಗ್ ಹಾಸ್ಪಿಟ್ಲಲ್ಲಿ ಅವನು ಹುಟ್ಟಿದ್ದು ಸರ್.
ಇದಕ್ಕೂ ಮೊದಲಿರೋ ಎರಡು ಮಕ್ಕಳು
ಅವು ಊರಲ್ಲೇ ಹುಟ್ಟುವಾಗಲೇ ಪ್ರಾಬ್ಲಮ್ ಆಗಿ ಎರಡು ಮಕ್ಕಳು ಡಿಲೆವರಿ ಟೈಮಲ್ಲೇ ತೀರ್ಕೊಂಡ್ರು ಸರ್.
ಈಗ ಏನು ಹೇಳ್ತಿದ್ದಾರೆ? ಆಸ್ಪತ್ರೆಯಲ್ಲಿದೆ ಬಾಡಿ?
ಹಾಂ ಸರ್, ಕೆ ಸಿ ಜನರಲ್ಲಿಂದ ವಿಕ್ಟೋರಿಯಾಗೇನೋ ಕಳಿಸಿದ್ದಾರೆ ಸರ್, ಅಲ್ಲಿಂದ ಇನ್ನೂ ಕೊಟ್ಟಿಲ್ಲ.
ಯಾರು B B M P ಅವರು ಅಥವಾ ಎಮ್ ಎಲ್ ಎ ಕಡೆಯವರು ಯಾರಾದರೂ ಬಂದ್ರ ನಿಮ್ಮ?
ಎಮ್ ಎಲ್ ಎ ಕಡೆಯವರು ದಿನೇಶ್ ಗುಂಡೂರಾವ್ ಸರ್ ಬಂದಿದ್ದರು ಸರ್, ನಿನ್ನೆ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಮತ್ತೆ ಇವತ್ತು ಬರ್ತೀನಂತ ಹೇಳಿದ್ದಾರೆ sir.
B B M P ಅವರು ಇದುವರೆಗೂ ಏನೋ ಬಂದಿಲ್ಲ, ಕೇಳಲಿಲ್ಲ, ಏನಾಯ್ತು ಅಂತಲೂ ಮಾತಾಡ್ಸಿ.
ಅವರು ಕಾರ್ಪೊರೇಟ್ರೇನೋ ಬಂದಿದ್ದರು ಸರ್, ಅವರು ಬಂದು ಅವ್ರು ಯಾರೂ ಬಂದಿಲ್ಲ ಸರ್.
ಅಲ್ಲ, ಕಾರ್ಪೊರೇಟರ್ ಅಲ್ಲ, B B M P ಅಧಿಕಾರಿಗಳು ಯಾರ ಇದುವರೆಗೂ ಯಾರೂ ಬಂದಿಲ್ಲ, ಕಾಂಟ್ರಾಕ್ಟರ್ ಆಗಲಿ ಯಾರೂ ಬಂದಿಲ್ಲ.
ಇಲ್ಲ ಸರ್, ಯಾರೂ ಬಂದಿಲ್ಲ ಸರ್.
ಈಗ ನೀವು ಏನು ಹೇಳಕ್ಕೆ ಬಯಸ್ತೀರಿ ಬಿ ಬಿ ಎಂ ಪಿಗೆ, ಸರ್ಕಾರಕ್ಕೆ?
ಅವ್ರು B B M P ಅವರ ನಿರ್ಲಕ್ಷ್ಯದಿಂದನೇ ಅಲ್ವಾ ಸರ್ ನನ್ನ ಮಗನ ಜೀವ ಹೋಗಿದ್ದೀಗ. ಅವನ ಸಾವಿಗೆ ನ್ಯಾಯ ಒದಗಿಸ್ಕೊಡಿ ಸರ್. ಅದೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನನ್ನ ಮಗನ್ಗಾದಂಗೆ ಬೇರೆ ಯಾರಿಗೂ ಆಗಬಾರ್ದು sir.
B B M P ಅಧಿಕಾರಿಗಳ ನಿರ್ಲಕ್ಷ್ಯನೇ ಇಲ್ಲಿ ಎದ್ದು ಕಾಣ್ತಾ ಇರೋದು.
ಹಾಂ ಸರ್, ಅಲ್ಲಿ ಹೋಗಿ ಗೇಟ್ ನೋಡಿದರೆ ಗೇಟ್ ಎಲ್ಲ ಜಂಗ್ ಹಿಡ್ದಂಗೆ ತುಕ್ ತುಕ್ ಹಿಡ್ದಂಗೆ ಆಗಿತ್ತು ಸರ್.
ಇದಿಷ್ಟು ನಿರಂಜನ್ ತಾಯಿ ಪ್ರಿಯಾ ಅವರ ಮಾತು. ಬಿ ಬಿ ಎಂ ಪಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ನನ್ನ ಮಗ ಬಲಿಯಾಗಿದ್ದಾನೆ, ಆದರೆ ಇನ್ಮುಂದೆ ಇಂಥ ಘಟನೆಗಳು ಮರುಕಳಿಸಬಾರ್ದು ಅನ್ನುವಂಥದ್ದು ಪ್ರಿಯ ನಿರಂಜನ್ ತಾಯಿ ಪ್ರಿಯಾ ಅವರ ಮನದಾಳ. ಬೆಂಗಳೂರಿನ ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆ ಅಶೋಕ್ ಮುಲ್ಕಿ, ನ್ಯೂಸ್ ಏಯ್ಟೀನ್.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆಶಿಕ್, ನೋಡ್ತಾ ಇದ್ವಿ ಬೆಂಗಳೂರು ಅಂತ ಬಂದಂತ ಸಂದರ್ಭದಲ್ಲಿ ಈಗ ಯಾವ ರೀತಿಯ ಭಯ ಪಡುವಂತ ಪರಿಸ್ಥಿತಿ ಇದೆ ಅಂದ್ರೆ ಬಿ ಬಿ ಎಂ ಪಿ ಆಗಿರ್ಬೋದು, ಬಿ ಎಂ ಟಿ ಸಿ ಆಗಿರ್ಬೋದು ಅಥವಾ ಬೆಸ್ಕಾಂ ಆಗಿರ್ಬೋದು, ಈ ಈ ಮೂರು ಇಲಾಖೆಯಿಂದ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಇವರ ನಿರ್ಲಕ್ಷ್ಯದಿಂದಾಗಿ ಯಾವಾಗ ಎಚ್ಚೆತ್ಕೊಳ್ಳೋದು, ಯಾವಾಗ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋದು ಅಂತ?
ಖಂಡಿತ ಪೃಥ್ವಿ, ಸಾರ್ವಜನಿಕ ವಲಯದಲ್ಲಿ ಈ ಪ್ರಶ್ನೆ ಇದೀಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಪದೇ ಪದೇ ಒಂದಿಲ್ಲ ಒಂದು ರೀತಿಯಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬಿ ಬಿ ಎಂ ಪಿ ಕಾಂಟ್ರಾಕ್ಟ್ಗಳ ಅಸಡ್ಡೆಯಿಂದಾಗಿ ಬೆಂಗಳೂರಿನಲ್ಲಿರುವಂಥ ಬೆಂಗಳೂರಿನಲ್ಲಿರುವಂಥ ಜನರ ಪ್ರಾಣಕ್ಕೆ ಅಪಾಯ ಉಂಟಾಗ್ತಾ ಇರುವಂಥದ್ದು. ಮೊನ್ನೆ ಮೊನ್ನೆ ಗೋವಿಂದಪುರ ಮುಖ್ಯ ರಸ್ತೆಯಲ್ಲಿ ಬಿ ಬಿ ಎಂ ಪಿ ಮೋರಿಗೆ ಬಿದ್ದು ಹತ್ತೊಂಬತ್ತು ವರ್ಷದ ಯುವಕ ಒಬ್ಬ ಸಾವನ್ನಪ್ಪಿದ್ದ. ಅದಾಗಿ ಕೆಲವೇ ಅಂದರೆ ಎರಡು ಮೂರು ದಿನಗಳಲ್ಲಿ ಮತ್ತೊಂದು ಆ ಜೀವ ಹತ್ತು ವರ್ಷದ ನಿರಂಜನ್ ಅನ್ನುವಂಥ ಬಾಲಕ ಸಾವನ್ನಪ್ತಾನೆ. ಅಂದರೆ ನಿನ್ನೆ ಸಂಜೆ ಆತ ಆ ಮನೆಯಿಂದ ಆಡೋದಕ್ಕೆ ಅಂತ ಆ ಮಲ್ಲೇಶ್ವರಂನ ಪೈಪ್ಲೈನ್ ಪೈಪ್ಲೈನ್ ರಸ್ತೆಯಲ್ಲಿರುವಂತಹ Rajashankar B B M P ಆಟದ ಮೈದಾನಕ್ಕೆ ಆಡಕ್ಕಂತ ಹೋಗಿರ್ತಾನೆ. ಆಟ ಮುಗಿಸಿ ವಾಪಸ್ ಅಂದರೆ ಆ ಒಂದು ಆಟದ ಮೈದಾನದಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಆತ ಗೇಟನ್ನು ಓಪನ್ ಮಾಡ್ತಾನೆ. ಗೇಟನ್ನು ಓಪನ್ ಮಾಡುವಂಥ ಸಂದರ್ಭದಲ್ಲಿ ಆ ಗೇಟ್ ಕುಸಿದು ಅವನ ಮೈಮೇಲೆ ಬಿದ್ದು ಆತನಿಗೆ ತೀವ್ರ ತರನಾದ ಗಾಯ ಆಗುತ್ತೆ. ಅಲ್ಲೇ ರಕ್ತಸ್ರಾವ ಕೂಡ ಆಗುತ್ತೆ. ಅಲ್ಲೇ ಆ ಒಂದು ಜಾಗವನ್ನು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲೇ ತುಂಬ ಏನು ಬ್ಲಡ್ ಶೆಡ್ ಇರುವಂಥದ್ದು. ಸೊ ಹೀಗಾಗಿ ಆತನನ್ನು ತಕ್ಷಣ ಆ ಅಲ್ಲಿನ ಅಲ್ಲಿದ್ದಂತಹ ಸ್ಥಳೀಯರು ಆಸ್ಪತ್ರೆಗೆ ಸೇರಿಸುವಂಥ ಕೆಲಸವನ್ನು ಮಾಡಿದರೂ ಕೂಡ ಆತ ಬದುಕುಳಿಯಲಿಲ್ಲ. ಅವನ ಈ ಒಂದು ಘಟನೆ ಬಳಿಕ ಆತನ ಪೋಷಕರು ಇದೀಗ ಏನು ನರಳಾಡ್ತಾ ಇರುವಂಥದ್ದು. ಆತನ ಮನೆಗೂ ಆತನ ಮನೆಗೂ ಕೂಡ ಹೋಗಿ ಆತನ ತಾಯಿಯನ್ನ ಮಾತಾಡಿಸ್ಕೊಂಬಂದೆ. ನಿಜಕ್ಕೂ ಅವರ ಆ ಮನೆಯಲ್ಲಿ ಶೋಕ ಮಡುಗಟ್ಟಿರುವಂಥದ್ದು. ಅವರು ಹನ್ನೆರಡು ವರ್ಷದ ಕೆಳಗಡೆ ಗದಗದಿಂದ ಕುಟುಂಬ ಸಮೇತರಾಗಿ ಜೀವನವನ್ನ ಬದುಕನ್ನ ಹರಿಸ್ಕೊಂಡು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿನೆಲ್ಲ ಬೆಂಗಳೂರಿನಲ್ಲಿ ಆ ಆತನ ತಾಯಿ ಮನೆ ಕೆಲಸ ಮಾಡ್ಕೊಂಡಿದ್ರು, ತಂದೆ ಸಣ್ಣ ಪುಟ್ಟ ಗಾರೆ ಕೆಲಸ ಮಾಡ್ಕೊಂಡಿದ್ರು, ಆಗಾಗ ಆಟೋವನ್ನು ಕೂಡ ಓಡಿಸ್ತಾ ಇದ್ರು. ಹೀಗೆ ಆ ಒಂದು ಸಣ್ಣ ಪುಟ್ಟ ಕುಟುಂಬ ಅವರ ಅವರ ಬದುಕನ್ನ ಸಾಗಿಸ್ತಾ ಇತ್ತು. ಈ ಹಿಂದೆನೆ ಅಂದ್ರೆ ಅವರು ಅಂದ್ರೆ ಗದಗದಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರ ಮೊದಲ ಎರಡು ಮಕ್ಕಳು ಹುಟ್ಟಿದ ಕೆಲವೇ ದಿನಗಳಲ್ಲಿ ಸಾವನ್ನಪ್ಪಿದ್ರು. ಆ ಆಗಿದ್ದಾಯ್ತು, ಇನ್ನು ಮುಂದಿನ ಬದುಕು ನಾವು ಬೆಂಗಳೂರಲ್ಲಿ ಮಾಡೋಣ ಅಂತ ಬೆಂಗಳೂರಿಗೆ ಬಂದು ನೆಲೆಸಿದ್ರು. ಇದೀಗ ಅವರ ಹತ್ತು ವರ್ಷದ ನಿರಂಜನ್ ಆ ನಿರಂಜನ್ ಅನ್ನುವಂಥ ಆತನ ಅವರ ಮಗು ಕೂಡ ಇದೀಗ ಬಿ ಬಿ ಎಂ ಪಿ ಅಧಿಕಾರಿಗಳ ಅಸಡ್ಡೆ ಮತ್ತು ನಿರ್ಲಕ್ಷ್ಯಕ್ಕೆ ಬಲಿಯಾಗಿರುವಂಥದ್ದು. ಒಟ್ಟು ನಾಲ್ಕು ಮಕ್ಕಳು, ನಾಲ್ಕು ಮಕ್ಕಳ ಪೈಕಿ ಇದೀಗ ಮೂರು ಮಕ್ಕಳು ಏನು ಅನಿರೀಕ್ಷ ಏನು ಮೊದಲ ಎರಡು ಮಕ್ಕಳು ವಿದ್ಯಾಟ ಅಂತ ಹೇಳ್ಬೋದು, ಅನಿರೀಕ್ಷಿತ. ಆದರೆ ಇದು ಬಿ ಬಿ ಎಂ ಪಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸರಿಯಾಗಿ ನಿರ್ವಹಣೆ ಮಾಡಬೇಕಿತ್ತು. ವರ್ಷ ಪ್ರತಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಆಟದ ಮೈದಾನವನ್ನ, ಪಾರ್ಕ್ಗಳನ್ನ ಬಿ ಬಿ ಎಂ ಪಿ ಅಧಿಕಾರಿಗಳು ನಿರ್ವಹಣೆ ಮಾಡ್ತೀನಿ ಅಂತ ದಾಖಲೆಯಲ್ಲಿ ಹೇಳ್ತಾರೆ. ಆದರೆ ಗ್ರೌಂಡ್ ರಿಯಾಲಿಟಿ ಹೇಗಿದೆ ಅನ್ನುವಂಥದ್ದಕ್ಕೆ ಈ ಒಂದು ಆ ಘಟನೆ ಉದಾಹರಣೆ. ಈಗ ಸದ್ಯಕ್ಕೆ ನಿರಂಜನ ಮೃತದೇಹವನ್ನ ನಿನ್ನೆ ರಾತ್ರಿ ಕೆ ಸಿ ಜನರಲ್ ಆಸ್ಪತ್ರೆಯಿಂದ ವಿಕ್ಟೋರಿಯಾ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೂ ಕೂಡ ಕಳಿಸ್ಕೊಟ್ಟಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಮುಗಿಸಿ ಆ ಕುಟುಂಬಸ್ಥರಿಗೂ ಕೂಡ ಹಸ್ತಾಂತರ ಮಾಡ್ತಾರೆ. ಅವನ ಅಂತಿಮ ಆ ವಿಧಿವಿಧಾನ ಕಾರ್ಯ ಕ್ರಿಯೆಯನ್ನು ಕೂಡ ನಡೆಸೋದಕ್ಕೂ ಕೂಡ ಆ ಕುಟುಂಬಸ್ಥರು ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಪೃಥ್ವಿ
ಅಷ್ಟಕ್ಕೆ ಏನಾದ್ರೂ ಪರಿಹಾರವನ್ನ ಕೊಡ್ಲಿದ್ದಾರಾ ಅವರ ಕುಟುಂಬಕ್ಕೆ? ಆಮೇಲೆ ಇಂತಹ ಘಟನೆ ಆದ ನಂತರ ನಾವು ನೋಡ್ತಾ ಇರ್ತೀವಲ್ಲ, ಏನೋ ಏನೋ ಚೇಂಜಸ್ ಮಾಡ್ತಾ ಇದೀವಿ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಕ್ರಮ ಕೈಗೊಳ್ಳಿ ಇಲ್ಲಿ ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು ಬಿ ಬಿ ಎಂ ಪಿಯ ಆಯುಕ್ತರೆಲ್ಲರೂ ಒಂದು ಸಭೆಯನ್ನ ನಡೆಸಿ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಸೂಚನೆ ಕೊಡ್ತಾರಲ್ಲ, ಆ ರೀತಿಯಾಗಾದ್ರೂ ಮಾಡ್ತಾ ಇದ್ದಾರಾ ಅಥವಾ ಸೈಲೆಂಟ್ ಆಗಿ ತೆಪ್ಪು ಕೂತ್ಕೊಂಡಿದಾರಾ?
ಪೃಥ್ವಿ ಆಶ್ಚರ್ಯ ವಿಷಾದಕರ ಸಂಗತಿ ಏನು ಅಂತಂದರೆ, ಇದುವರೆಗೂ ಕೂಡ ಬಿ ಬಿ ಎಂ ಪಿ ಕಡೆಯಿಂದ ಒಬ್ಬ ಇಂಜಿನಿಯರ್ ಆಗಲಿ, ಕಾಂಟ್ರಾಕ್ಟರ್ ಆಗಲಿ ಅಥವಾ ಹಿರಿಯ ಅಧಿಕಾರಿಗಳಾಗಲಿ ಯಾರೂ ಕೂಡ ನಮ್ಮನ್ನು ಬಂದು ಮಾತಾಡಿಸಿಲ್ಲ. ಇಂಥ ಘಟನೆ ನಡೆದಿದೆ. ಬಿ ಬಿ ಎಂ ಪಿ ಅವರಿಗೆ ಸೇರಿರುವಂಥ ಸ್ವತ್ತಿನಲ್ಲಿ, ಜಾಗದಲ್ಲಿ ಅವರ ನಿರ್ಲಕ್ಷ್ಯಕ್ಕ ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ಈ ಒಂದು ನನ್ನ ಮಗನನ್ನು ನಾವು ಕಳ್ಕೊಂಡಿದ್ದೀವಿ. ಇದಾಗಿದ್ರೂ ಕೂಡ ಇಷ್ಟೊತ್ತಾಯಿತು, ಯಾವೊಬ್ಬನೂ ಆ ಬಿ ಬಿ ಎಂ ಪಿ ಅಧಿಕಾರಿಗಳು ನಮ್ಮನ್ನು ಬಂದು ಮಾತಾಡಿಸಿಲ್ಲ, ಕನಿಷ್ಠ ಪಕ್ಷ ನಮಗೊಂದು ಸಾಂತ್ವನದ ಮಾತನ್ನು ಹೇಳಲಿಲ್ಲ ಅಂತ ಆ ನಿರಂಜನ್ನ ತಾಯಿ ಪ್ರಿಯಾ ಅವರು ಕಣ್ಣೀರಾಗ್ತಾ ನ್ಯೂಸ್ ಏಯ್ಟೀನ್ ಜೊತೆ ಮಾತಾಡ್ತಾ ಹೋದ್ರು. ಅಂದರೆ ನಿಜಕ್ಕೂ ಅವನ್ನೆಲ್ಲ ಕೇಳಿಸ್ಕೊಳ್ಳೋದು ಇಂಥ ಇಂಥ ಒಂದು ಹೃದಯ ಹೀನ, ಇಂಥ ಒಂದು ಏನೋ ಹಾರ್ಟ್ಲೆಸ್ ಆಗಿರುವಂಥ ಬಿ ಬಿ ಎಂ ಪಿ ಅಧಿಕಾರಿಗಳು ಬಿ ಬಿ ಎಂ ಪಿಯಲ್ಲಿ ಇದಾರಲ್ಲ ಅನ್ನುವಂಥದ್ದೇ ನಮ್ಮೆಲ್ಲರ ದುರ್ದೈವ. ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ, ಆದರೆ ಯಾವ ರೀತಿಯಾಗಿ ಅವರ ನಿರ್ಲಕ್ಷ್ಯ, ಅವರ ದಪ್ಪ ಚರ್ಮದ ಅಧಿಕಾರಿಗಳಿದ್ದಾರೆ ಅನ್ನುವಂಥದ್ದನ್ನು ಪದೇ ಪದೇ ಬೆಂಗಳೂರಿನಲ್ಲಿ ಸಾಬೀತಾಗ್ತಾ ಇರುವಂಥದ್ದು. ಆ ಅಂದರೆ ಸ್ಥಳೀಯ ಶಾಸಕರು ನಿನ್ನೆ ಬಂದಿದ್ರು, ಇವತ್ತು ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೆ ಎಷ್ಟೋ ಎಷ್ಟರ ಮಟ್ಟಿಗೆ ಅವರು ಬರ್ತಾರೆ. ಮತ್ತೆ ಅಂದರೆ ಒಂದು ಜೀವಕ್ಕೆ ಪರಿಹಾರ ಧನವನ್ನು ಕೊಡೋದು ಅದಕ್ಕೆ ಸ ಏನು ಅದಕ್ಕೆ ಅದನ್ನು ಸ ಏನು ಸರಿದೂಗಿಸುವಂಥ ರೀತಿ ಅಲ್ಲ. ಆದರೂ ಕೂಡ ಕನಿಷ್ಠ ಪಕ್ಷ ಅವರಿಗೊಂದು ಪರಿಹಾರವನ್ನು, ಕಾಂಪನ್ಸೇಷನ್ ಅನ್ನು ಕೊಡುವಂಥ ಆ ರೀತಿ, ಆ ಕ್ರಿಯೆ, ಅದರ ಆ ಒಂದು ಪ್ರೊಸೀಜರ್ ಏನಿದೆ ಅನ್ನುವಂಥದ್ದನ್ನು ಕೂಡ ಬಿ ಬಿ ಎಂ ಪಿ ಇದುವರೆಗೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಕನಿಷ್ಠ ಪಕ್ಷ ಇಂಥ ಘಟನೆಗಳಂತ ನಡೆದಂಥ ಸಂದರ್ಭದಲ್ಲಿ ಬಿ ಬಿ ಎಂ ಪಿಯ ಅಧಿಕಾರವನ್ನು, ಬಿ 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 ಎಂ ಪಿಯ ಚುಕ್ಕಾಣಿಯನ್ನ ಹಿಡಿದಂಥ ಹಿರಿಯ ಅಧಿಕಾರಿಗಳು, ಅದು ಮುಖ್ಯವಾಗಿ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ ಅವರು ಸ್ಥಳಕ್ಕೆ ಭೇಟಿ ಕೊಡಬೇಕಿತ್ತು. ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ನಡೆದಿರುವಂತಹ ಘಟನೆ ಈ ಈಗ ಸುಮಾರು ಹತ್ತು ಹದಿನಾಲ್ಕು ತಾಸಾಗ್ತಾ ಬಂತು. ಇದುವರೆಗೂ ಕೂಡ ಖುದ್ದು ಬಿ ಬಿ ಎಂ ಪಿ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ. ಒಬ್ಬ ಜಂಟಿ ಆಯುಕ್ತ ಇರ್ಬೋದು ಅಥವಾ ಝೋನಲ್ ಕಮಿಷನರ್ಗಳಿರ್ಬೋದು, ಯಾರೂ ಕೂಡ ಈ ಒಂದು ಇವರ ಮನೆಗೆ ಭೇಟಿ ಕೊಟ್ಟಿಲ್ಲ, ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ ಅಂತಂದ್ರೆ ಇವರು ಮಾಡುವಂಥ ಕೆಲಸಕ್ಕೆ ಇವರು ಎಷ್ಟರ ಮಟ್ಟಿಗೆ ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು.
ಓಕೆ
ಮತ್ತೆ ಮುಖ್ಯವಾಗಿ ಮಲ್ಲೇಶ್ವರಂ ಆಟದ ಮೈದಾನ ಏನಿದೆ, ಇದರಿಂದ ಕೇವಲ ಇನ್ನೂರು ಮೀಟರ್ ದೂರದಲ್ಲಿ ಪಶ್ಚಿಮ ವಲಯದ ಆಯುಕ್ತರ ಕಚೇರಿ ಇದೆ. ಅರ್ಚನಾ ಅವರು ಇದ್ದಾರೆ, ಅರ್ಚನಾ I A S ಇದ್ದಾರೆ. ಅವರ ಕಚೇರಿಯಿಂದ ಕೇವಲ ಇನ್ನೂರು ಮುನ್ನೂರು ಮೀಟರ್ ದೂರದಲ್ಲಿ ಮಾತ್ರ ಈ ಒಂದು ಘಟನೆ ನಡೆದಿರುವಂಥದ್ದು. ಅದಾಗಿದ್ರೂ ಕೂಡ ಬಂದು ನೋಡದೇ ಇರುವಷ್ಟು ದಾಷ್ಟ್ಯ ಬಿ ಬಿ ಎಂ ಪಿ ಅಧಿಕಾರಿಗಳಲ್ಲಿ ಇದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಬಿ ಬಿ ಎಂ ಪಿ ಕುಲಗೆಟ್ಟೋಗಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬಹುದು.
ಓಕೆ.
ಪೃಥ್ವಿ.